ಆಳಾಗಿರೋನಿಗೆ ಅರಸನಾಗಿರೋದು ಗೊತ್ತಿಲ್ವಾ? ನಿಮ್ಮ ಬೆನ್ನಿಗೆ ಚೂರಿ ಹಾಕೋರು ನಿಮ್ಮ ಅಕ್ಕಪಕ್ಕದಲ್ಲೇ ಇದ್ದಾರೆ. ಕೂತು ಊಟ ಮಾಡೋನಿಗೆ ಕುಡಿಕೆ ಹೊನ್ನು ಸಾಲತ್ತಾ? ಹೋದ್ಯ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿ ಅನ್ನ.
ಹಣಕಾಸು, ಮದುವೆ, ದಾಂಪತ್ಯ, ಪ್ರೀತಿ ಪ್ರೇಮ ಸಮಸ್ಯೆಗಳು, ಜೀವನದಲ್ಲಿ ನೆಮ್ಮದಿ ಇಲ್ಲದಿರುವುದು, ವ್ಯಾಪಾರ ಅಭಿವೃದ್ಧಿ, ಮನೆಯ ವಾಸ್ತು ಹಾಗೂ ಇನ್ನಿತರ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತ ಮತ್ತು ಶಾಶ್ವತ ಪರಿಹಾರವನ್ನ ತಿಳಿಸಿಕೊಡುತ್ತಾರೆ. ಗುರೂಜಿಯವರ ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ.
ಗುರುದೇವ್, ಕನ್ಯಾ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿನ ವರ್ಷ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಕೆಲಸ ಕಾರ್ಯಗಳನ್ನ ಮಾಡೋದು ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ, ಯಾವ ದಾರಿ ನಿಮಗೆ ಸುಗಮವಾಗಿರುತ್ತೆ, ಯಾವ ದಾರಿ ಕಠಿಣವಾಗಿರುತ್ತೆ, ಯಾವ ವೃತ್ತಿಯಲ್ಲಿರುವವರಿಗೆ ಲಾಭದಾಯಕವಾಗಿರುತ್ತೆ, ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಹತ್ತು ಹನ್ನೆರಡು ನಿಮಿಷಗಳ ಕಾಲ ಸಮಯವನ್ನ ಕೊಟ್ಟು ಈ ವಿಡಿಯೋವನ್ನ ನೋಡಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಬರಬಹುದಾದ ಕಷ್ಟಗಳನ್ನ ಹೇಗೆ ಸಮರ್ಥವಾಗಿ ನೀವು ಎದುರಿಸಬೇಕು, ತುಂಬಾ ಟಿಪ್ಸ್ ಗಳನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೂ ಉಪಯುಕ್ತವಾಗಿರುತ್ತೆ. ಖಂಡಿತವಾಗ್ಲೂ ಫಾಲೋ ಅಪ್ ಮಾಡ್ಕೊಳ್ಳಿ. ವಿಶೇಷವಾಗಿ ನಿಮ್ಮೆಲ್ರಿಗೂ ಕೂಡ ಒಂದು ಯಂತ್ರವನ್ನ ಕೊಡ್ತಾ ಇದ್ದೇನೆ. ಈ ಯಂತ್ರವನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿ ಪ್ರಿಂಟ್ಔಟ್ ತಗೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಬಹುಮುಖ್ಯವಾಗಿ ಲಾಭದಾಯಕವಾಗಿರುತ್ತೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸುಗಮವಾಗಿ ನಡೆಯುತ್ತದೆ. ಹಾಗೆ ಸಾಲಬಾಧೆ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ವಿಶೇಷ ಯಂತ್ರವನ್ನ ಡೌನ್ಲೋಡ್ ಮಾಡಿ ಪ್ರಿಂಟ್ಔಟ್ ತಗೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಇದನ್ನ ಹೇಗೆ ಪಡ್ಕೊಳ್ಳೋದು, ಈ ಯಂತ್ರವನ್ನ ಹೇಗೆ ಪಡ್ಕೊಳ್ಳೋದು ಅಂದ್ರೆ, ವಿಶೇಷವಾಗಿ ಒಂದು ದಿನ ಭವಿಷ್ಯದ ಅಪ್ಡೇಟ್ಗಳನ್ನ ನಮ್ಮ ಒಂದು ವಾಟ್ಸ್ಆ್ಯಪ್ ಮುಖಾಂತರದಲ್ಲಿ ನಾವು ನೀಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಮೊದಲಿರುವಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ವಾಟ್ಸಪ್ ಕಮ್ಯುನಿಟಿಗೆ ನೀವೆಲ್ಲರೂ ಕೂಡ ಜಾಯಿನ್ ಆಗ್ಬೋದು. ಇದರಿಂದಾಗಿ ನಿಮ್ಮ ದಿನ ಭವಿಷ್ಯದ ಅಪ್ಡೇಟ್ಗಳನ್ನು ನೇರವಾಗಿ ನಿಮ್ಮ ವಾಟ್ಸಪ್ನಲ್ಲೇ ಪಡ್ಕೊಳ್ಬೋದು. ಜೊತೆಗೆ ಈ ವಿಶೇಷ ಯಂತ್ರವನ್ನ ಕೂಡ ನೀವು ವಾಟ್ಸಪ್ ಮುಖಾಂತರ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಎಲ್ರಿಗೂ ಕೂಡ ಶುಭವಾಗ್ಲಿ. ಇನ್ನು ಈ ವರ್ಷ ಇರುವಂತಹ ಒಂದಷ್ಟು ಗ್ರಹಗತಿಗಳ ಸಂಚಾರ ಫಲವನ್ನ ನೋಡ್ಕೊಂಡು ಆನಂತರ ಭವಿಷ್ಯದ ಕಡೆ ಹೋಗೋದಾಯ್ತು ಅಂದ್ರೆ, ಜೂನ್ ಎಂಟರಂದು ಗುರುಗ್ರಹ ಮಿಥುನ ರಾಶಿಯಿಂದ ಕಟಕ ರಾಶಿಯ ಪ್ರವೇಶವನ್ನ ಮಾಡ್ತಾನೆ. ಅಕ್ಟೋಬರ್ ಮೂವತ್ತೊಂದಕ್ಕೆ ಕಟಕ ರಾಶಿಯಿಂದ ಸಿಂಹರಾಶಿಯ ಪ್ರವೇಶ ಮಾಡತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಹದಿಮೂರಕ್ಕೆ ವಕ್ರಿಯಾಗುವ ಸಾಧ್ಯತೆ ಕೂಡ ಇರ್ತದೆ. ಶನಿಗ್ರಹ ಇಡೀ ವರ್ಷ ಮೀನರಾಶಿಯಲ್ಲೇ ಇರುವಂಥದ್ದು. ಇನ್ನು ರಾಹುಗ್ರಹ ಡಿಸೆಂಬರ್ ಐದಕ್ಕೆ ಮಕರ ರಾಶಿಯ ಪ್ರವೇಶ ಮಾಡ್ತಾನೆ. ಇನ್ನು ಅದೇ ದಿನ ಕೇತು ಗ್ರಹ ಕಟಕ ರಾಶಿಯ ಪ್ರವೇಶವನ್ನು ಮಾಡ್ತಾನೆ. ಈ ಸಂಚಾರಗಳು ನಿಮ್ಮ ರಾಶಿಗೆ ಹೇಗೆ ಪರಿಣಾಮವನ್ನ ಕೊಡುತ್ತೆ ಅಂತಕ್ಕಂಥದ್ದನ್ನ ನೋಡೋಣ. ಕನ್ಯಾ ರಾಶಿಯವರದ್ದು ತರ್ಕಬದ್ಧ ಚಿಂತನೆ ಆಗಿರುತ್ತೆ. ಇವರು ಪ್ರತಿಯೊಂದು ಸಣ್ಣ ಸಣ್ಣ ಡೀಟೇಲ್ ಅನ್ನ ಕೂಡ ಗಮನ ಕೊಟ್ಟು ನೋಡ್ತಾರೆ. ಹಾಗೆ ಎಲ್ಲವನ್ನ ತರ್ಕಬದ್ಧವಾಗಿ, ವಿವಾದಾತ್ಮಕವಾಗಿರೋ ಯಾವ್ದಾದ್ರು ವಿಚಾರಗಳಿದೆಯಾ ಎಲ್ಲವನ್ನ ಕೂಡ ಆಳವಾದ ಅಧ್ಯಯನ ಕನ್ಯಾ ರಾಶಿಯಲ್ಲಿ ಇರುತ್ತೆ. ಆರ್ಡರ್ ಟು ಪರ್ಫೆಕ್ಷನ್ ಅಂತ ಹೇಳ್ತಾರಲ್ಲ, ಹಾಗೆ ಕನ್ಯಾ ರಾಶಿಯ ವೃತ್ತಿಯಾಗಿರ್ಬೋದು, ವೈಯಕ್ತಿಕ ಜೀವನವಾಗಿರ್ಬೋದು, ಎಲ್ಲವೂ ಕೂಡ ಒಂದು ಆರ್ಡರ್ ವೈಸ್ ಆಗಿ ಅದನ್ನ ಪ್ಲಾನ್ ಮಾಡ್ಕೊಂಡಿರ್ತಾರೆ ಈ ಒಂದು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ಒಂದ್ ಸ್ವಲ್ಪ ಯಾವಾಗ್ಲೂ ಆತಂಕದ ವಾತಾವರಣ ಇರುತ್ತೆ ಅವರ ಮನಸ್ಸಿನಲ್ಲಿ. ಆದ್ರೂ ಕೂಡ ನಾನು ಕಾನ್ಫಿಡೆನ್ಸ್ ಆಗಿದ್ದೀನಿ ಅಥವಾ ನಾನು ಕಾನ್ಫಿಡೆನ್ಸ್ ಇಲ್ಲದೆ ಇದ್ರೂನು ಒಂದು ಕಾನ್ಫಿಡೆನ್ಸ್ ಅನ್ನು ಮುಖವಾಡವನ್ನ ಕೂಡ ಬಹುತೇಕ ಕನ್ಯಾ ರಾಶಿ ಇರುತ್ತಾರೆ. ಆದ್ರೆ ಒಂದು ಹತ್ತು ಪರ್ಸೆಂಟ್ ಜನರಿಗೆ ನಿಜವಾದ ಕಾನ್ಫಿಡೆನ್ಸ್ ಕೂಡ ಇರುತ್ತೆ. ಅತ್ಯಂತ ಚಿಂತೆಯನ್ನ ಮಾಡ್ತಾರೆ, ಅತ್ಯಾದವಾದ ಒಂದು ಆತಂಕ ಇವರಲ್ಲಿರುತ್ತೆ. ಆದ್ರೂ ಕೂಡ ಇವರ ಮನಸ್ಸು ಅತ್ಯಂತ ಶುದ್ಧವಾಗಿರ್ತಕ್ಕಂತಹ ಮನಸ್ಸು. ಇವರನ್ನ ಯಾರಾದ್ರೂ ಹೊಗಳಿದ್ರೆ ಅದನ್ನ ಅಷ್ಟು ಬೇಗ ಇವರಿಗೆ ಜೀರ್ಣ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ನನ್ನನ್ನು ಹೊಗಳ್ತಾ ಇದಾರ, ನಾನಾ ನಾನಿದೆಲ್ಲ ಮಾಡಿದ್ನ ಅಂತ ಹೇಳಿ ಒಂದಷ್ಟು ಇವರಿಗೆ ಮನಸ್ಸಿನಲ್ಲಿ ಆತಂಕ ಅನ್ನೋದು ಹೊಗಳದ್ರು ಕೂಡ ಇರುತ್ತೆ. ತಮ್ಮನ್ನ ತಾವೇ ವಿಮರ್ಶನೆ ಯಾವಾಗ್ಲೂ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಇವರ ಕೆಲಸದಲ್ಲಿ ಯಾರಾದ್ರೂ ಏನಾದ್ರೂ ತಪ್ಪನ್ನ ಕಂಡು ಹಿಡಿದ್ರೆ ಅದನ್ನ ಅಷ್ಟು ಬೇಗ ಜೀರ್ಣ ಮಾಡ್ಕೊಳ್ಳೋದಕ್ಕಾಗಲ್ಲ. ಹೊಗಳಿದ್ರು ಜೀರ್ಣ ಆಗಲ್ಲ, ಅಥವಾ ದೂಷಿಸಿದ್ರು ಕೂಡ ಜೀರ್ಣ ಮಾಡ್ಕೊಳ್ಳೋ ಬಹಳ ಕಷ್ಟ ಪಡ್ತಾರೆ. ಎರಡಕ್ಕೂ ಕೂಡ ಬಹಳ ಟೈಮ್ ಅನ್ನ ಇವ್ರು ತಗೊಳ್ತಾರೆ. ಕನ್ಯಾ ರಾಶಿಯವ್ರ ಹತ್ರ ಯಾರಾದ್ರೂ ಏನಾದ್ರು ಕಷ್ಟ, ಅವರ ಸ್ನೇಹಿತರು ಏನಾದ್ರು ಕಷ್ಟ ಅಂತ ಹೇಳಿದ್ರೆ, ಅಥವಾ ಅವರ ಸ್ನೇಹಿತರ ಸ್ನೇಹಿತರು ಕಷ್ಟದಲ್ಲಿತ್ತು ಅಂದ್ರೆ ಮೊದಲು ಹೋಗಿ ಸಹಾಯ ಮಾಡ್ತಾರೆ. ಆ ನಂತರದಲ್ಲಿ ಅವನು ಸತ್ಯದಲ್ಲಿದಾನೋ ಸುಳ್ಳಿದಾನೋ ಅದೆಲ್ಲ ಆಮೇಲೆ, ಫಸ್ಟ್ ಹೋಗಿ ಸಹಾಯ ಮಾಡುವಂತಹ ಗುಣ ಕೂಡ ಕನ್ಯಾ ರಾಶಿಯಲ್ಲಿದೆ. ಇವರ ಪಾರ್ಟ್ನರ್ ಯಾರೇ ಇದ್ರೂನು ಅವರ ಒಂದು ಕಾಳಜಿಯನ್ನು ತಗೊಳ್ತಾರೆ, ಜೊತೆಗೆ ಅವರ ಆರೋಗ್ಯದ ಕಾಳಜಿಯನ್ನು ತಗೊಳ್ತಾರೆ. ಅವ್ರಿಗೆ ಒಂದಷ್ಟು ಗಿಫ್ಟ್ ಅನ್ನ ಕೊಡ್ಸೋದು, ಅವ್ರಿಗೇನಾದ್ರು ಕೊಡ್ಸೋದಂದ್ರೂ ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಬಹಳ ಇಷ್ಟ. ಇವರ ಯಾವುದೇ ಒಂದು ಕೆಲಸದಲ್ಲಿ ಇದ್ರೂನು ಕೂಡ ಇವರು ಮಾಡುವಂತಹ ಕೆಲಸದಲ್ಲಿ ಪರಿಶ್ರಮ ಅಂತಕ್ಕಂಥದ್ದು ಕಾಣುತ್ತೆ. ಹಾಗೆ ಮಾಡುವಂತಹ ಕೆಲಸ ಪರಿಪೂರ್ಣವಾಗಿರುವಂತಹ ಕೆಲಸವನ್ನೇ ಮಾಡ್ತಾರೆ. ಇವರೇನಾದ್ರೂ ಅಕೌಂಟಿಂಗ್ ಕ್ಷೇತ್ರದಲ್ಲಿತ್ತು ಅಥವಾ ಶಿಕ್ಷಕರಾಗಿದ್ದು ಸಂಶೋಧನೆ ಕೆಲಸವನ್ನ ಮಾಡ್ತಾ ಇದ್ರೆ ಜೀವನದಲ್ಲಿ ತುಂಬಾ ಸಕ್ಸಸ್ ಆಗ್ತಾರೆ. ಆದ್ರೆ ಒಂದು ಬೇಸರದ ಸಂಗತಿ ಏನಂದ್ರೆ, ಇವರು ಎಷ್ಟೇ ಶ್ರಮ ಹಾಕಿದ್ರು ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಮಾತ್ರ ಇವ್ರಿಗೆ ಸಿಗಲ್ಲ. ಕನ್ಯಾ ರಾಶಿಯವರಿಗೆ ಒಂದು ಪ್ರೋ ಟಿಪ್ ಅನ್ನ ಹೇಳ್ತಾ ಇದ್ದೇನೆ ಇವತ್ತು. ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಕೆಲಸವನ್ನ ಮಾಡಕ್ ಹೋಗಿ ಅಥವಾ ವೃತ್ತಿ ಕೆಲಸವನ್ನ ಸ್ಟಾರ್ಟ್ ಮಾಡೋದಾಗ್ಲಿ ಏನೇ ಮಾಡಕ್ ಹೋಗಿ, ಬುಧವಾರ ದಿವಸ ಗಣೇಶನಿಗೆ ಇಪ್ಪತ್ತ ಒಂದು ಗರಿಕೆ ಹುಲ್ಲನ್ನ ಸಮರ್ಪಣೆ ಮಾಡಿ. ಆ ಗರಿಕೆ ಹುಲ್ಲು ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನೆಲ್ಲ ತಗೊಂಬಾರದು. ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಎಲ್ಲಾದ್ರೂ ಬೆಳೆದಿರುವಂಥದ್ದು ಅಂತಹ ಗರಿಕೆ ಹುಲ್ಲು. ಅಕಸ್ಮಾತ್ ಗರಿಕೆ ಹುಲ್ಲು ಸಿಗ್ಲಿಲ್ಲ ಅಂದ್ರೆ ನೀವೇ ಬೆಳೆದು ತಂದ್ರೂ ತೊಂದರೆ ಇಲ್ಲ. ಅಂತಹ ಗರಿಕೆ ಹುಲ್ಲನ್ನ ನೀವು ನಿಮ್ಮ ಕೈಯಾರ ಗಣೇಶನಿಗೆ ಸಮರ್ಪಣೆ ಮಾಡ್ಬಿಟ್ರೆ ಖಂಡಿತವಾಗ್ಲೂ ನೀವು ಹೋಗಿರೋ ಕೆಲಸ ಆಗುತ್ತೆ. ಕನ್ಯಾ ರಾಶಿಯವರು ಯಾರನ್ನಾದ್ರೂ ಇಷ್ಟಪಟ್ರೆ ಅವರ ಪ್ರೀತಿಯನ್ನ ಹೇಳಿಕೊಳ್ಳುವಂಥದ್ದು ಅಥವಾ ವ್ಯಕ್ತಪಡಿಸೋದ್ರಲ್ಲಿ ಸ್ವಲ್ಪ ಒಂದು ಹಿಂಜರಿಕೆಯ ಸ್ವಭಾವ ಅಂತಕ್ಕಂಥದ್ದು ಕೂಡ ಕನ್ಯಾ ರಾಶಿಯಲ್ಲಿರುತ್ತೆ. ಜೊತೆಗೆ ಇವರ ಪ್ರೀತಿಯನ್ನ ಹೇಳ ಅವರೇ ಬಂದು ಹೇಳಲಿ ಅಂತ ಹೇಳಿ ಕಾಯುವಂತಹ ಗುಣ ಕೂಡ ಕನ್ಯಾ ರಾಶಿಯಲ್ಲಿ ಹೆಚ್ಚಾಗಿರುವಂತದ್ದು. ಬಹುತೇಕ ಪ್ರೀತಿ ಕನ್ಯಾ ರಾಶಿಯವರದ್ದು ಹೇಳದೆ ಅಲ್ಲಿಗೆ ಮಣ್ಣಾಗಿ ಹೋದಂತಹ ವಿಚಾರ ಬಹುತೇಕ ಇದೆ. ಹಾಗಾಗಿ ಈ ಕನ್ಯಾ ರಾಶಿಯವರು ತುಂಬಾ ಬೇಗ ಇದನ್ನ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ. ಆದ್ರೂ ನಿಮ್ಮ ಲೈಫ್ ಪಾರ್ಟ್ನರ್ ಏನಾದ್ರೂ ನಿಮ್ಮನ್ನ ಕಡೆಗಣಿಸಿದ್ರೆ, ನಿಮ್ಮನ್ನ ದೂರ ಇಟ್ರೆ ನಿಮಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈ ವಿಚಾರ ಹೌದಾ ಅಲ್ವಾ ಅಂತ ಹೇಳಿ ನೀವು ಕನ್ಯಾ ರಾಶಿಯವರು ಕಮೆಂಟ್ ಮಾಡಿ. ನೀವು ಕನ್ಯಾ ರಾಶಿಯವರು ಮಾಡುವಂತಹ ತಪ್ಪೇನಂದ್ರೆ, ಬಹುತೇಕವಾಗಿ ಒಂದು ಸಮಸ್ಯೆನೇ ಇರೋದಿಲ್ಲ, ಆ ಸಮಸ್ಯೆ ಬಗ್ಗೆ ಆಳವಾದ ಅಧ್ಯಯನವನ್ನ ಈಗಲೇ ಶುರು ಮಾಡಿರ್ತೀರಿ, ಆ ಸಮಸ್ಯೆಗೆ ಪರಿಹಾರವನ್ನ ಕೂಡ ಈಗಲೇ ಹುಡುಕ್ತಾ ಇರ್ತೀರಿ. ಇದು ನೀವು ಮಾಡುವಂತಹ ತಪ್ಪು. ಟೀಕೆಗಳು ಬಂದಾಗ ಅಥವಾ ಹೊಗಳಿಕೆ ಬಂದಾಗ ಎರಡನ್ನ ಕೂಡ ಸಮಾನವಾಗಿ ಸ್ವೀಕರಿಸಬೇಕು. ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ಆಗಾಗ ಸಮಸ್ಯೆ ಕೊಡುತ್ತೆ. ಹಾಗಾಗಿ ನೀವು ತಿನ್ನುವಂತಹ ಒಂದು ಆಹಾರದ ಮೇಲೆ ಒಂದು ಕ್ರಮಬದ್ಧತೆ ಅಂತಕ್ಕಂಥದ್ದನ್ನ ನೀವು ಇಟ್ಕೊಳ್ಬೇಕಾಗತ್ತೆ. ನೀವು ಇನ್ನೊಬ್ಬರನ್ನ ವಿಮರ್ಶೆ ಮಾಡೋದು ಸರಿನೇ, ಆದ್ರೆ ಅತಿಯಾದ ವಿಮರ್ಶಾತ್ಮಕ ಗುಣ ಅಂದ್ರೆ ಇವರೇನಾದ್ರೂ ಒಂದು ಸಿನಿಮಾ ನೋಡ್ತು ಅಂದ್ರೆ ಇವರ ವಿಮರ್ಶೆ ಅಂತಕ್ಕಂಥದ್ದು ಕೇಳೋದು ಬಹಳ ಚೆನ್ನಾಗಿರುತ್ತೆ. ಆದ್ರೆ ಈ ವಿಮರ್ಶೆ ಅತಿಯಾದಾಗ ಯಾರಿಗೂ ಕೂಡ ಹಿಡಿಸೋದಿಲ್ಲ. ಅದನ್ನ ಸ್ವಲ್ಪ ಕಮ್ಮಿ ಮಾಡಿ, ಖಂಡಿತವಾಗ್ಲೂ ನೀವು ಲೈಫಲ್ಲಿ ಸಕ್ಸಸ್ ಆಗ್ತೀರಿ. ಎರಡ್ ಸಾವಿರದ ಇಪ್ಪತ್ತ ಆರು ನಿಮ್ಮದು ಸಕ್ಸಸ್ ಆಗ್ಲಿಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಕನ್ಯಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಹೊಸ ರೀತಿಯ ಸವಾಲುಗಳು ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ. ಈ ಸವಾಲುಗಳನ್ನ ಎದುರಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಹಾಗೆಯೇ ಈ ಸಮರ್ಥವಾಗಿ ಎದುರಿಸ್ಬೇಕಾದ್ರೆ ಒಂದಷ್ಟು ಚಿಂತನಾ ಮಂಥನ ಅಥವಾ ಒಂದಷ್ಟು ಅಧ್ಯಯನ ಅಂತಕ್ಕಂಥದ್ದು ಕೂಡ ನಿಮ್ಮಲ್ಲಿ ಅಗತ್ಯ ಇರುವಂತಹ ವಿಚಾರ. ಹಾಗೆ ನಿಮಗೆ ಉತ್ತಮ ಫಲಿತಾಂಶಗಳು ಕೂಡ ನಿಮ್ಮ ಅಧ್ಯಯನದಿಂದನೇ ಪ್ರಾಪ್ತಿಯಾಗುವಂಥದ್ದು. ಅಂದ್ರೆ ಹಾರ್ಡ್ ವರ್ಕ್ ಇರಬೇಕು, ಸುಮ್ಮನೆ ಹೋಗಿ ನಿಂತಿದ ತಕ್ಷಣ ಏನೂ ಆಗಲ್ಲ. ನಿಮ್ಮ ಅಧ್ಯಯನ ಚೆನ್ನಾಗಿದ್ದಾಗ ಮಾತ್ರ ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಸಕ್ಸಸ್ ಅನ್ನ ಕೊಡುತ್ತೆ. ಸರ್ಕಾರಿ ಕೆಲಸದಲ್ಲಿರುವವರಿಗೂ ಕೂಡ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ಅಥವಾ ಒಂದಷ್ಟು ಪ್ರೈವೇಟ್ ವರ್ಕರ್ಸ್ಗೆ ಒಂದಷ್ಟು ಕೆಲಸದಲ್ಲಿ ಅಭಿವೃದ್ಧಿ ಅನ್ನೋದು ಸ್ವಲ್ಪ ಬಹುತೇಕ ಮಿಶ್ರ ಫಲಿತಾಂಶ ಇರುವಂತದ್ದು. ನಿರುದ್ಯೋಗಿಗಳಿಗೆ ಫೆಬ್ರವರಿ ನಂತರದಲ್ಲಿ ಒಂದಷ್ಟು ಉದ್ಯೋಗ ಅವಕಾಶಗಳು ಕೂಡ ಬರಬಹುದು. ಹಾಗೆ ಅವಿವಾಹಿತರಿಗೂ ಕೂಡ ವಿವಾಹ ಯೋಗಗಳು ಬರುತ್ತೆ. ಅದು ಜೂನ್ ತಿಂಗಳ ನಂತರದಲ್ಲಿ ಬರುತ್ತೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲೆ ಒಂದಷ್ಟು ಆರೋಪಗಳು, ಅವಮಾನಗಳು ಕೂಡ ಆಗುವಂಥದ್ದು. ಆದ್ರೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅದನ್ನ ತಲೆಗಚ್ಕೊಂಡು ಅಥವಾ ಅದನ್ನ ಯೋಚನೆ ಮಾಡ್ಕೊಂಡು ತಲೆಗೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನೀವು ಎದ್ದು ಮಾತಾಡಿ, ಇಲ್ಲ ಅಂದ್ರೆ ಇದು ಕೆಲಸದಲ್ಲಿ ಕಾಮನ್ ಅಂತ ಅನ್ಕೊಂಡು ನೀವು ನಿಮ್ಮ ಕೆಲಸ ನಿಷ್ಠೆಯಿಂದ ಮಾಡ್ಕೊಂಡು ಮುಂದುವರಿಯೋದು ನಿಮಗೆ ಲಾಭವನ್ನ ಕೊಡುತ್ತೆ. ಈ ವರ್ಷ ಸ್ವಲ್ಪ ನಿಮ್ಮ ಖರ್ಚಿನಲ್ಲಿ ಹೆಚ್ಚಳ ಆಗುವಂತಹ ಲಕ್ಷಣಗಳು ಕೂಡ ಬರುವಂತದ್ದು.
ನಿಮಗೆ ಕೈ ಮೀರಿ ಹೋಗುವಂತ ಒಂದು ಕಮಿಟ್ಮೆಂಟ್ ಕೂಡ ಮಾಡಬಹುದು. ಹಾಗಾಗಿ ಆ ಒಂದು ಕಮಿಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನೂರು ಸರಿ ಯೋಚನೆ ಮಾಡಿ ಅಂತ ಹೇಳ್ತೇನೆ. ಹಾಗೆ ಬರುವಂತಹ ದುಡ್ಡನ್ನ ಹೇಗೆ ಶೇಖರಿಸಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಿ, ಒಂದಷ್ಟು ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ಇದರಿಂದ ಮಾತ್ರ ನಿಮ್ಮ ಫೈನಾನ್ಷಿಯಲ್ ಒಂದು ಒಂದು ಕಮಿಟ್ಮೆಂಟ್ ಅಂತಕ್ಕಂಥದ್ದನ್ನ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿ. ಒಂದು ದೀರ್ಘಾವಧಿಯ ಹೂಡಿಕೆಯನ್ನ ಮಾಡಿ, ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ನೀವು ಈ ವರ್ಷ ಮಾಡಬೇಕಾಗತ್ತೆ. ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕನ್ಯಾ ರಾಶಿಯವರು ಈ ವರ್ಷ ಮಾಡಿದಾಗ ಸ್ವಲ್ಪ ನಷ್ಟ ಆಗುವ ಸಾಧ್ಯತೆ ಇರುತ್ತೆ. ದೀರ್ಘವಾಗಿ ಯೋಚನೆ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ, ಲ್ಯಾಂಡ್ ಮೇಲೆ ಮಾಡಿ, ಗೋಲ್ಡ್ ಮೇಲೆ ಮಾಡಿ, ಖಂಡಿತವಾಗ್ಲೂ ಲಾಭ ಆಗುತ್ತೆ. ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಒಂದಷ್ಟು ರಿಲೇಶನ್ಶಿಪ್ ನಲ್ಲಿ ಏನಾದ್ರು ಸಮಸ್ಯೆಗಳಿತ್ತು ಅಂದ್ರೆ ಈ ವರ್ಷ ಆಗಸ್ಟ್ ತಿಂಗಳ ನಂತರದಲ್ಲಿ ಸ್ವಲ್ಪ ಒಂದಷ್ಟು ಈ ಒಂದು ರಿಲೇಶನ್ಶಿಪ್ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗುವಂತದ್ದಾಗಿರುತ್ತೆ. ಆದ್ರೆ ಈ ಸಮಸ್ಯೆಗಳ ಪರಿಹಾರ ಆಗ್ಲಿಕ್ಕೆ ನೀವೇ ಒಂದು ಸ್ಟ್ಯಾಂಡ್ ಅನ್ನ ತಗೋಬೇಕು, ನೀವೇ ಮುಂದೆ ನಿಂತು ಈ ಸಮಸ್ಯೆಗಳನ್ನ ಪರಿಹರಿಸಬೇಕು. ಯಾರೇ ಆದ್ರೂನು ಕನ್ಯಾ ರಾಶಿಯವರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ಈ ವರ್ಷ ಮೋಸ ಹೋಗುವ ಲಕ್ಷಣಗಳು ಕಾಣಿಸ್ತದೆ. ಹಾಗಾಗಿ ಮೋಸ ಹೋಗದೇನೆ ನೀವು ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕಾದ್ರೆ ಸ್ವಲ್ಪ ನಿಮ್ಮ ಪಾರ್ಟ್ನರ್ ಬಗ್ಗೆನೂ ಎಚ್ಚರಿಕೆ ಇರಿ, ಒಂದು ಕಣ್ಣು ಅವರ ಮೇಲೆ ಇಡಿ ಅಂತ ಹೇಳ್ತೇನೆ. ನಿಮಗೆ ಸಮಾಜದಲ್ಲಿ ಗೌರವ, ಮನ್ನಣೆ ಎಲ್ಲವೂ ಕೂಡ ಈ ವರ್ಷ ಪ್ರಾಪ್ತಿಯಾಗುವಂಥದ್ದಿದೆ. ಹಾಗಾಗಿ ನಿಮಗೆ ಪ್ರಾಪ್ತಿಯಾಗುವಂತಹ ಎಲ್ಲವನ್ನ ಕೂಡ ಸ್ವೀಕಾರ ಮಾಡ್ಲಿಕ್ಕೆ ನೀವು ರೆಡಿಯಾಗಿರ್ಬೇಕು. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮದ ನಂತರವೂ ಕೂಡ ಮಿಶ್ರ ಫಲಿತಾಂಶ ಈ ವರ್ಷ ಇರುವಂತದ್ದು. ವಿದೇಶ ಪ್ರಯಾಣ ಯೋಗವು ಕೂಡ ಸ್ವಲ್ಪ ಕಷ್ಟ ಇರುತ್ತೆ ಈ ವರ್ಷ. ಏನಾದ್ರು ಹೋಗ್ಬೇಕು, ಎಂ ಎಸ್ ಅಥವಾ ಏನಾದ್ರು ಓದ್ಬೇಕು ಅಂತ ಇತ್ತು ಅಂದ್ರೆ ಈ ವರ್ಷ ಬಹಳ ಕಷ್ಟ ಇರುತ್ತೆ. ಹಾಗೆ ವಿದ್ಯಾರ್ಥಿಗಳು ವಿದ್ಯೆಯನ್ನ ಮುಗಿಸಿ, ಅಂದ್ರೆ ಅವರ ಒಂದು ಗ್ರಾಜುಯೇಷನ್ ಮುಗಿಸಿ ಕೆಲಸವನ್ನ ಹುಡುಕ್ತಾ ಇರುವವರು ಸ್ವಲ್ಪ ಫೆಬ್ರವರಿ ನಂತರ ನಿಮಗೆ ಒಂದಷ್ಟು ಕೆಲಸಗಳು ಕೂಡ ಪ್ರಾಪ್ತಿ ಆಗ್ಬೋದು. ಅಂದ್ರೆ ನನ್ನ ಎಜುಕೇಶನ್ ಮುಗಿಯೋದೇ ಏಪ್ರಿಲ್ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಸಿ ವಿ ಇದೆಲ್ಲವನ್ನ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು ಫೆಬ್ರವರಿಯಿಂದಾನೇ ಮಾಡ್ಕೊಂಡಾಗ ನಿಮಗೆ ಲಾಭದಾಯಕವಾಗಿರುತ್ತೆ. ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಪ್ರಗತಿ ಅಂತಕ್ಕಂಥದ್ದಾಗುತ್ತೆ. ಜೀವನದಲ್ಲಿ ಹೊಸ ಒಂದಷ್ಟು ಕಾರು ಖರೀದಿ ಯೋಗ ಅಥವಾ ಬೈಕ್ ಖರೀದಿ ಯೋಗ ಕೂಡ ಇರುವಂತದ್ದಿದೆ. ಇನ್ವೆಸ್ಟ್ಮೆಂಟ್ ಮಾಡಿರುವಂತವರಿಗೆ ಜೂನ್ ಜುಲೈಯಲ್ಲಿ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಮಚೂರ್ ಆಗಿ ನಿಮಗೆ ಲಾಭವನ್ನ ಕೂಡ ತಂದುಕೊಡುತ್ತೆ. ವೈವಾಹಿಕ ಜೀವನಗಳಲ್ಲಿ ನವೆಂಬರ್ ಅಥವಾ ಡಿಸೆಂಬರ್ ಮಾಸದಲ್ಲಿ ಬದಲಾವಣೆಗಳು ಕೂಡ ಕಂಡುಬರುತ್ತೆ.
ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯ ತರ ಜೀವನವನ್ನ ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗ ಇಲ್ಲದಿದ್ರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ಆಗ್ತಾರೆ. ಅದಕ್ಕೆ ಮೂಲ ಕಾರಣ ಏನಪ್ಪಾ ಅಂತ ನೋಡೋದಾಯ್ತು ಅಂದ್ರೆ, ನಾವು ಯಾವ ದಾರಿಯಲ್ಲಿ ಹೋದ್ರೆ ಸಕ್ಸಸ್ ಆಗ್ತೀನಿ ಅಂತ ಹೇಳಿ ಅವರ ಜಾತಕದಲ್ಲಿ ಇರುತ್ತೆ. ಅದನ್ನ ನೋಡಿ ಅವರು ಆ ದಾರಿಯಲ್ಲಿ ಹೋಗಿರ್ತಾರೆ. ಅದರಿಂದಾಗಿ ಅವರ ಜೀವನ ಅಭಿವೃದ್ಧಿಯಾಗಿರುತ್ತೆ. ನೀವು ಕೂಡ ನುರಿತ ಜ್ಯೋತಿಷ್ಯರ ಹತ್ರ ನಿಮ್ಮ ಜಾತಕಗಳನ್ನ ತೋರಿಸಿ ನಿಮಗೆ ಆಗುವಂತಹ ಸೂಟೇಬಲ್ ಕೆಲಸ ಯಾವುದು, ನಿಮಗೆ ಸೂಟ್ ಆಗುವಂತಹ ನಂಬರ್ ಯಾವುದು, ನಿಮಗೆ ಸೂಟ್ ಆಗುವಂತಹ ಬಣ್ಣ ಯಾವುದು ಅಂತ ತಿಳ್ಕೊಂಡು ಅದನ್ನ ನಿಮ್ಮ ಜೀವನದಲ್ಲಿ ಬಳಸ್ಕೊಳ್ಳಿ. ಅದನ್ನ ಬಳಸೋದ್ರಿಂದ ನಿಮ್ಮ ಹೆಸರು ನಿಮಗೆ ಅದೃಷ್ಟ ತರ್ತಾ ಇದೆಯಾ ಇಲ್ವೋ, ಎಲ್ಲವೂ ಕೂಡ ನಿಮಗೆ ಅದೃಷ್ಟ ತರ್ತಕ್ಕಂಥ ವಿಚಾರಗಳೇ ಸರಿ. ಹಾಗಾಗಿ ಇದನ್ನ ಪರಿಶೀಲನೆ ಮಾಡಿಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಹಾಳಾಗ್ಲಿಕ್ಕೆ ಅಥವಾ ಕೊನೆ ಹಂತದವರೆಗೂ ಬಂದು ನಿಮ್ಮ ಕೆಲಸಗಳು ಕೆಡಲಿಕ್ಕೆ ಮೂಲ ಕಾರಣಗಳೇನು ಅಂತ ಗೊತ್ತಾ? ಅದು ಎರಡು ಕಾರಣಗಳು. ಒಂದು ದೈವ ಬಲ ಇಲ್ಲದೆ ಇರುವಂಥದ್ದು, ಇನ್ನೊಂದು ಜನಗಳ ಕೆಟ್ಟ ದೃಷ್ಟಿ ನಿಮ್ಮ ಮೇಲಿರ್ತಕ್ಕಂಥದ್ದು. ಏನಾಗುತ್ತೆ, ನಮ್ಮ ಕುಟುಂಬದವರು ಅಥವಾ ನಮ್ಮ ಹಿತೈಷಿಗಳು ಅಂತ ಹೇಳಿಕೊಂಡು ನಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಾಗಿರ್ಬೋದು ಅಥವಾ ನೇರ ನೇರವಾಗಿ ನಮ್ಮ ಶತ್ರುಗಳೇ ಆಗಿರ್ಬೋದು, ನಮ್ಮ ಮೇಲೆ ಯಾವಾಗಲೂ ಕೆಟ್ಟ ದೃಷ್ಟಿಯನ್ನು ಇಟ್ಟಿರ್ತಾರೆ. ಯಾವಾಗ ಅಂದ್ರೆ ನಾವೇನೋ ಕೆಲಸ ಕಾರ್ಯವನ್ನ ಮಾಡಬೇಕು ಅನ್ಕೊಂಡು ಎಲ್ಲರ ಹತ್ರ ವಿಚಾರವನ್ನು ಡಿಸ್ಕಸ್ ಮಾಡ್ತಾ ಇರ್ತೇವೆ, ಹೇಗೆ ಮಾಡ್ಬೋದು ಅಂತ ಹೇಳಿ. ಕೆಲಸ ಆಗೋದಕ್ಕಿಂತ ಮುಂಚೆನೇ ಮಾತಾಡ್ತಾ ಇರ್ತೇವೆ. ಆಗ ಏನಾಗುತ್ತೆ, ಈ ಜನಗಳು ಹೊಟ್ಟೆ ಕಿಚ್ಚಿನಿಂದ ಆಗಿರ್ಬೋದು ಅಥವಾ ಅವ್ರು ನನ್ನಿಂದ ಮುಂದೆ ಹೋಗ್ತಾ ಇದ್ದಾನಲ್ಲ ಅಂತ ಹೇಳಿ ಕೆಲವೊಬ್ಬರು ಆ ರೀತಿಯಾಗಿರ್ತಕ್ಕಂತಹ ಯೋಚನೆಗಳನ್ನ ಮಾಡಿದಾಗ ನಮ್ಮ ಜೀವನ ಅಭಿವೃದ್ಧಿಯಾಗದಿರ್ಲಿ, ಅವರ ಒಂದು ಕೆಟ್ಟ ದೃಷ್ಟಿಗಳು, ಇದನ್ನೇ ನರದೃಷ್ಟಿ ಅಂತ ಹೇಳ್ತಕ್ಕಂಥದ್ದು. ಈ ನರದೃಷ್ಟಿ ಬಂದಾಗ ಖಂಡಿತವಾಗ್ಲೂ ಕೆಲಸ ಹಾಳಾಗುತ್ತೆ. ಇದಕ್ಕೆ ಪರಿಹಾರ ಏನು ಖಂಡಿತವಾಗ್ಲೂ ಹೇಳ್ತೇನೆ. ಇದರ ಜೊತೆಲಿ ದೈವ ಬಲ, ದೈವ ಬಲ ಯಾವಾಗ ಇರುತ್ತೆ? ನಾವು ಪೂಜೆ ಪುನಸ್ಕಾರವನ್ನ ಮಾಡ್ತಾ ಇದ್ದಾಗ ನಮಗೆ ಎಲ್ಲಾ ರೀತಿ ದೈವ ಬಲ ಇರುತ್ತೆ ಅಂತಲ್ಲ. ಒಂದು ನಮಗೆ ದೇವರ ಅನುಗ್ರಹ ಅಂತಕ್ಕಂಥದ್ದು, ದೇವರ ದೃಷ್ಟಿ ನಮ್ಮ ಮೇಲೆ ಇರಬೇಕಾಗತ್ತೆ. ಇದಕ್ಕೆ ಮೂಲವಾಗಿ ನಮ್ಮ ಒಂದು ಜಾತಕಗಳು ಬಲಿಷ್ಠವಾಗಿದ್ದಾಗ, ಈ ಒಂದು ಒಂಬತ್ತು ಗ್ರಹಗಳು ನಮ್ಮ ಜಾತಕದಲ್ಲಿ ಒಳ್ಳೆ ಪೊಸಿಷನ್ಗಳಲ್ಲಿದ್ದಾಗ ನಮ್ಮ ಜೀವನದಲ್ಲಿ ಅದೃಷ್ಟ ಅಂತಕ್ಕಂಥದ್ದಿರುತ್ತೆ. ಈ ಅದೃಷ್ಟ ಇಲ್ಲದಿರುವಾಗ ಅಥವಾ ನಾವು ಅಂದುಕೊಂಡ ಕೆಲಸ ಕಾರ್ಯಗಳು ಸರಿಯಾಗಿ ಆಗದೇ ಇರುವಾಗ ಹಲವಾರು ಸಮಸ್ಯೆಗಳು ನಮ್ಮ ಎದುರು ಬಂದು ನಿಲ್ತದೆ. ಆ ಸಮಸ್ಯೆಗಳನ್ನ ಎದುರಿಸ್ಬೇಕಾದ್ರೆ ಒಂದು ಮುಗಿದ್ರೆ ಇನ್ನೊಂದು ಸಮಸ್ಯೆ ಬರ್ತಕ್ಕಂಥದ್ದು. ಇದಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂತಹ ಪರಿಹಾರ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮೆಲ್ರಿಗೂ ಕೂಡ ಕ್ರಿಸ್ಟಲ್ಗಳ ಬಗ್ಗೆ ನಾನು ಹಿಂದೆ ಬಹಳಷ್ಟು ಸಾರಿ ಹೇಳಿದ್ದೇನೆ. ಎಡಗೈಗೆ ವಿಶೇಷವಾಗಿ ಈ ನಾಲ್ಕು ಮಣಿಗಳು, ಅದು ಬಂದು ಧನ ಆಕರ್ಷಣೆ ಆಗ್ಲಿಕ್ಕೆ, ನಮಗೆ ಅದೃಷ್ಟ ಇರಲಿಕ್ಕೆ, ಗುರುಬಲ ಪ್ರಾಪ್ತಿ ಆಗ್ಲಿಕ್ಕೆ ಎಲ್ಲವೂ ಕೂಡ ಎಡಗೈಯಲ್ಲಿ ಈ ನಾಲ್ಕು ಮಣಿಗಳ ಬ್ರೇಸ್ಲೆಟ್ ಅನ್ನ ನೀವೆಲ್ಲರೂ ಕೂಡ ಧರಿಸ್ಕೊಳ್ಳಿ. ಜೊತೆಯಲ್ಲಿ ಈ ಮೂರು ಮಣಿಗಳ ಬ್ರೇಸ್ಲೆಟ್ಗಳು ದುಷ್ಟಶಕ್ತಿ ಆಗಿರ್ಬೋದು, ಮಾಟ ಮಂತ್ರ ಸಮಸ್ಯೆಗಳಾಗಿರ್ಬೋದು, ಎಲ್ಲದರಿಂದ ರಕ್ಷಣೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಹಾಗೂ ನೀವು ಮಾಡುವಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ. ಯಾವುದೇ ಕೆಲಸ ಆದ್ರೂ ಕೂಡ ಕೊನೆ ಹಂತದವರೆಗೂ ಬಂದು ಹಾಳಾಗ್ತಾ ಇದ್ರೆ ಖಂಡಿತವಾಗ್ಲೂ ಗ್ಯಾರಂಟಿಯಿಂದ ಹೇಳ್ತೇನೆ, ನಿಮ್ಮ ಕೆಲಸ ಕೂಡ ಅಭಿವೃದ್ಧಿ ಆಗುತ್ತೆ. ಅದನ್ನ ತಾವೆಲ್ಲರೂ ಕೂಡ ಧರಿಸ್ಕೊಳ್ಳಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಕಂಡ ನಂಬರ್ಗೆ ಕರೆ ಮಾಡೋ ಮುಖಾಂತರದಲ್ಲಿ ಮಾಹಿತಿಗಳನ್ನು ಕೂಡ ನೀವು ಪಡ್ಕೊಳ್ಬಹುದು.
ಇನ್ನ ಪರಿಹಾರಗಳನ್ನ ನೋಡೋದಾಯ್ತು ಅಂದ್ರೆ, ಶನಿವಾರದ ದಿನ ಆದಷ್ಟು ಕಬ್ಬಿಣ ಯಾವ್ದಾದ್ರು ಯಾರಾದ್ರೂ ರಿಕ್ವೈರ್ಮೆಂಟ್ ಇತ್ತು ಅಂದ್ರೆ ಕಬ್ಬಿಣವನ್ನ ದಾನ ಮಾಡಿ, ಎಳ್ಳನ್ನ ದಾನ ಮಾಡಿ ಅಥವಾ ಎಳ್ಳೆಣ್ಣೆಯನ್ನ ದಾನ ಮಾಡಿ. ಇದು ನಿಮಗೆ ಲಾಭವನ್ನ ಕೊಡುತ್ತೆ. ಜೀವನದಲ್ಲಿ ಅಡೆತಡೆಗಳೇ ಆಗ್ತಾ ಇದೆ, ಅಭಿವೃದ್ಧಿನೇ ಇಲ್ಲ ಅಂತಂದ್ರೆ ಅಮ್ಮನವರ ಅಥವಾ ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ, ಶುಭವನ್ನ ನಿಮಗೆ ಕೊಡುತ್ತದು. ನಿಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ
ಹಸಿರು ಬಣ್ಣದ ಉಪಯೋಗವನ್ನ ನೀವು ಮಾಡಬೇಕಾಗತ್ತೆ. ಹಸಿರು ಅಂತಕ್ಕಂಥದ್ದು ನಿಮಗೆ ಅದೃಷ್ಟದ ಬಣ್ಣ ಆಗಿರುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ಬುಧನ ಸ್ಥಾನಮಾನಗಳು ಲಗ್ನದಿಂದ ಎಷ್ಟನೇ ಮನೆಯಲ್ಲಿದ್ದಾನೆ ಅಂತಕ್ಕಂಥದ್ರ ಅಧ್ಯಯನವನ್ನ ನೀವು ಮಾಡೋದು ನಿಮಗೆ ಲಾಭವನ್ನ ತಂದುಕೊಡುತ್ತೆ. ಯಾವುದೇ ಪರಿಹಾರ ಮಾಡೋದಾದ್ರೂ ಶ್ರದ್ಧಾನಾ ಭಕ್ತಿ ಪರಮ ಪೂಜಿತಂ, ಶ್ರದ್ಧೆ ಹಾಗೂ ಭಕ್ತಿಯಿಂದ ಮಾಡಿದಾಗ ಲಾಭವನ್ನ ಕೊಡುತ್ತೆ. ಕನ್ಯಾ ರಾಶಿಯವರು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಸಿದ್ಧಿಯಾಗ್ಲಿ, ನೀವು ಅಂದುಕೊಂಡಿರೋ ಕೆಲಸ ಕಾರ್ಯ ಎಲ್ಲವೂ ಕೂಡ ನಿಮಗೆ ಆಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು.